ನಮಸ್ಕಾರ ಸ್ನೇಹಿತರೆ, ಜೀವನ ಅನೇಕ ಸವಾಲುಗಳ, ತೊಡಕುಗಳ ಮತ್ತು ಕಠಿಣ ಸಂದರ್ಭಗಳ ಒಂದು ಸಮೂಹವಾಗಿದೆ. ನಮಗೆ ಪ್ರತಿನಿತ್ಯ ಎದುರಾಗುವ ಸಂಕಷ್ಟಗಳು ನಮ್ಮ ಶಕ್ತಿ ಮತ್ತು ಸಹನೆಯನ್ನು ಪರೀಕ್ಷಿಸುತ್ತವೆ. ಇದರಿಂದ ಪಾಠ ಕಲಿಯುವುದು, ಮುಂದುವರಿಸುವುದು ಮತ್ತು ಬಲಿಷ್ಠರಾಗುವುದು ನಮಗೆ ಮುಖ್ಯ. ಸೋಲು ಒಂದು ಅಂತ್ಯವಲ್ಲ, ಹೊಸ ಆರಂಭ. ಜನರು ಸೋತಾಗ ನಿರಾಶರಾಗುತ್ತಾರೆ ಮತ್ತು ತಮ್ಮ ಪ್ರಯತ್ನಗಳನ್ನು ನಿಲ್ಲಿಸುತ್ತಾರೆ. ಆದರೆ ಸೋಲು ಎಂದರೆ ಒಂದು ಅಂತ್ಯವಲ್ಲ, ಅದು ಹೊಸ ಅವಕಾಶಗಳಿಗೆ ದಾರಿ ತೆರೆಸುವ ಒಂದು ಹಂತ. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಸೋಲನ್ನು ಒಂದು ಪಾಠವಾಗಿ ತೆಗೆದುಕೊಂಡು ಅದರಿಂದ ನಾವು ಏನನ್ನು ಕಲಿಯಬಹುದು ಎಂಬುದನ್ನು ಅನ್ವೇಷಿಸಬೇಕು. ಸೋಲು ನಮ್ಮ ಶಕ್ತಿಯನ್ನು ಪರೀಕ್ಷಿಸುತ್ತದೆ. ಜೀವನದಲ್ಲಿ ಯಶಸ್ವಿಯಾಗಲು ನಮ್ಮ ಮನಸ್ಸು ಮತ್ತು ದೈಹಿಕ ಶಕ್ತಿ ಅಗತ್ಯ. ಸೋಲು ನಮಗೆ ಆತ್ಮವಿಶ್ವಾಸವನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಕೆಲವೊಮ್ಮೆ ನಾವು ನಿರ್ದಿಷ್ಟ ಉದ್ದೇಶವನ್ನು ಹೊಂದಿದ್ದರೂ ಅದು ತಲುಪಲು ಸಾಧ್ಯವಾಗದೇ ಇರಬಹುದು. ಆದರೆ ಸೋಲು ನಮ್ಮನ್ನು ಹಿಂಜರಿಸುವುದಕ್ಕಿಂತ ನಮ್ಮ ಸಾಮರ್ಥ್ಯವನ್ನು ಪರೀಕ್ಷಿಸುವ ಒಂದು ಅವಕಾಶವಾಗಬಹುದು. ಉದಾಹರಣೆ, ಸ್ವಾಮಿ ವಿವೇಕಾನಂದರು ತಮ್ಮ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿದರು. ಆದರೆ ಅವರು ತಮ್ಮ ನಿರ್ಧಾರದಲ್ಲಿ ದೃಢವಾಗಿದ್ದು ತಮ್ಮ ಉದ್ದೇಶವನ್ನು ಸಾಧಿಸಿದರು. ಅವರ ಜೀವನ ನಮಗೆ ಶ್ರಮ, ಸಹನೆ ಮತ್ತು ಆತ್ಮವಿಶ್ವಾಸದ ಮಹತ್ವವನ್ನು ಕಲಿಸುತ್ತದೆ. ಸೋಲಿನ ಮೂಲಕ ನಾವು ನಮ್ಮ ನಿಜವಾದ ಮೌಲ್ಯವನ್ನು ಅರಿಯಬಹುದು. ಸೋಲು ನಮ್ಮ ವ್ಯಕ್ತಿತ್ವವನ್ನು ಹೇಗೆ ರೂಪಿಸುತ್ತದೆ ಎಂಬುದನ್ನು ನಾವು ಅರಿಯುವುದು ಮುಖ್ಯ. ಗೆಲುವು ಮಾತ್ರವಲ್ಲ, ಸೋಲು ಕೂಡ ನಮಗೆ ಮುಖ್ಯ ಪಾಠಗಳನ್ನು ಕಲಿಸುತ್ತದೆ. ಕೆಲವೊಮ್ಮೆ ನಾವು ಸೋಲನ್ನು ಒಪ್ಪಿಕೊಳ್ಳುವುದು ಕಷ್ಟ ಸಾಧ್ಯವಾದರೂ ಅದನ್ನು ನಾವು ಸಕಾರಾತ್ಮಕವಾಗಿ ತೆಗೆದುಕೊಳ್ಳಬೇಕು. ಸೋಲಿನಿಂದ ನಾವು ಹೆಚ್ಚು ಕಠಿಣ ಪರಿಶ್ರಮ ಮಾಡಬಹುದು. ಸೋಲು ನಮಗೆ ಶ್ರಮದ ಮಹತ್ವವನ್ನು ಕಲಿಸುತ್ತದೆ. ಅನೇಕ ಯಶಸ್ವಿಯಾದ ವ್ಯಕ್ತಿಗಳು ತಮ್ಮ ಹಾದಿಯುದ್ದಕ್ಕೂ ಹಲವಾರು ವಿಫಲತೆಗಳನ್ನು ಎದುರಿಸಿದ್ದಾರೆ. ಆದರೆ ಅವರು ಶ್ರಮವನ್ನು ಬಿಟ್ಟಿಲ್ಲ. ನಾವು ಸೋಲನ್ನು ಒಪ್ಪಿಕೊಂಡು ಅದರ ಮೂಲಕ ನಮ್ಮ ತೊಂದರೆಗಳನ್ನು ಸುಧಾರಿಸಿಕೊಂಡರೆ ಯಶಸ್ಸು ಖಚಿತ. ಸೋಲು ನಮ್ಮ ಉದ್ದೇಶವನ್ನು ಮತ್ತಷ್ಟು ಬಲಪಡಿಸಬೇಕು. ನಾವು ಸೋಲನ್ನು ಅನುಭವಿಸಿದಾಗ ನಮ್ಮ ಕನಸುಗಳಿಗೆ ಒತ್ತಾಯ ನೀಡುವ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಕೆಲವೊಮ್ಮೆ ನಾವು ಸೋತರೆ ನಮ್ಮ ದಾರಿ ಸರಿಯಾಗಿದೆಯೇ ಅಥವಾ ಬೇರೆ ಮಾರ್ಗ ಬೇಕೇ ಎಂಬುದನ್ನು ಪರಿಗಣಿಸಬಹುದು. ನಮ್ಮ ಗುರಿಯ ಕಡೆ ಸಾಗಲು ಸೋಲು ನಮಗೆ ಒಳ್ಳೆಯ ಪಾಠವನ್ನು ಕಲಿಸುತ್ತದೆ. ಸೋಲು ನಮ್ಮನ್ನು ನಿರಾಶೆ ಕಡೆಗೆ ಒಯ್ದು ಬಿಡುವುದಿಲ್ಲ, ಬದಲಾಗಿ ಅದು ನಮಗೆ ಹೊಸ ಪಾಠಗಳನ್ನು ಕಲಿಸುವ ಮಾರ್ಗವಾಗಿದೆ. ಜೀವನದಲ್ಲಿ ನಾವು ಸೋಲನ್ನು ಎದುರಿಸಿದಾಗ ಅದನ್ನು ನಾವು ಹಿಂಜರಿಯುವ ಬದಲಿಗೆ ಅದರಿಂದ ಪಾಠ ಕಲಿಯಬೇಕು. ಸೋಲು ನಮ್ಮ ವ್ಯಕ್ತಿತ್ವವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಸಹಾಯ ಮಾಡುತ್ತದೆ. ಆದ್ದರಿಂದ ಪ್ರತಿಯೊಂದು ಸೋಲನ್ನು ಹೊಸ ಅವಕಾಶವಾಗಿ ಪರಿಗಣಿಸಿ ಅದರಿಂದ ನಂಬಿಕೆ, ಶ್ರಮ, ಸಹನೆ ಮತ್ತು ದೃಢ ಸಂಕಲ್ಪವನ್ನು ಬೆಳೆಸಿ. ಇದರಿಂದ ನಾವು ಯಾವಾಗಲೂ ಯಶಸ್ಸಿನ ದಾರಿಗೆ ಸಾಗಬಹುದು. ಧನ್ಯವಾದಗಳು.